ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ವಿಶ್ವ ಕಂಡಂತ ಶ್ರೇಷ್ಠ ನಾಯಕರಾದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಈಗಾಗಲೇ ಅವರು ಎರಡು ಬಾರಿ ಅಂದರೆ ಹತ್ತು ವರ್ಷ ಆಡಳಿತವನ್ನು ನಡೆಸಿದ್ದು, ಇವರ ಕಾಲದಲ್ಲಿ ಭಾರತ ದೇಶವು ಅತ್ಯಂತ ಪ್ರಬಲ ದೇಶವಾಗಿ ಹೊರಹೊಮ್ಮಿದೆ. ಅವರು ಕೈಗೊಂಡಂತ ಕೆಲಸ ಕಾರ್ಯಗಳು, ಕಾರ್ಯಚಟುವಟಿಕೆಗಳು ಕೆಲವು ಗಮನಾರ್ಹವಾದಂತ ಅಂಶಗಳಿದ್ದು, ಅವರು ಅದರಲ್ಲಿ ಅವರು ಕೆಲವು ಕೆಲವಾದಂತ ಸ್ವಚ್ಛ ಭಾರತ್ ಯೋಜನೆ ಇರ್ಬೋದು, ಸ್ಕಿಲ್ ಇಂಡಿಯಾ ಇರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಡಿಜಿಟಲ್ ಇಂಡಿಯಾ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಹೀಗೆ ಸಾಕಷ್ಟು ಯೋಜನೆಗಳನ್ನ ಭಾರತ ದೇಶದ ಜನತೆಗೆ ಕೊಟ್ಟಿದ್ದಾರೆ. ಹಾಗೂ ಅವೆಲ್ಲವೂ ಕೂಡ ಯಶಸ್ವಿಯಾಗಿ ಇವತ್ತು ಭಾರತ ದೇಶ ಇಡೀ ವಿಶ್ವದಲ್ಲೇ ಒಂದು ಬಲಿಷ್ಠ ರಾಷ್ಟ್ರವಾಗಿ ನಿರ್ಮಾಣ ಆಗ್ತಾ ಇದೆ. ಇವತ್ತು ರಕ್ಷಣಾ ವಿಚಾರದಲ್ಲಿ ಭಾರತ ದೇಶ ಹಿಂದೆಂದೂ ಕಾಣದಂತ ಭದ್ರತೆಯನ್ನ ನಮ್ಮ ದೇಶಕ್ಕೆ ಒದಗಿಸ್ಕೊಂಡಿದೆ. ಹಾಗೂ ಆಂತರಿಕ ಭದ್ರತೆ ಆಗಿರ್ಬೋದು, ವಿದೇಶಾಂಗ ನೀತಿ ಆಗಿರ್ಬೋದು, ಕೈಗಾರಿಕೋದ್ಯಮ ಆಗಿರ್ಬೋದು, ಹಾಗೆ ರೈಲ್ವೆ ವಿಚಾರದಲ್ಲೂ ಕೂಡ ಅತ್ಯಂತ ಆಧುನಿಕ ರೈಲ್ವೆನ ನಾವಿವತ್ತು ಕಾಣ್ತಾ ಇದ್ದೇವೆ. ಹಾಗೂ ವಿಮಾನಯಾನದಲ್ಲೂ ಕೂಡ ಇಡೀ ರಾಷ್ಟ್ರ ಹಿಂದೆಂದೂ ಕಾಣದಂತ ಅಭಿವೃದ್ಧಿಯನ್ನ ವಿಮಾನಯಾನ ವಿಚಾರವಾಗಿ ಕಂಡಿದ್ದೇವೆ. ಹಾಗೆ ದಶಕಗಳಿಂದ ಸ ನೂರಾರು ವರ್ಷಗಳಿಂದ ಭಾರತದ ಹಿಂದೂ ಧರ್ಮದ ಜನಗಳಲ್ಲಿ ಇದ್ದಂತ ಏಕೈಕ ಮಹತ್ವಾಕಾಂಕ್ಷೆ ಆದಂತ ಒಂದು ಯೋಜನೆ ರಾಮ ಮಂದಿರ ನಿರ್ಮಾಣ. ನಮ್ಮೆಲ್ಲರ ಈಡೇರಿಕೆನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈಡೇರಿಸ್ಕೊಟ್ಟಿದ್ದಾರೆ. ಹಾಗೆ ಮುಂದೆನೂ ಕೂಡ ಅವರು ಈ ದೇಶವನ್ನ ಇದೇ ರೀತಿ ಸುಭದ್ರವಾಗಿ ಮುನ್ನಡೆಸಿ ಇಡೀ ವಿಶ್ವದಲ್ಲೇ ಮೂರನೇ ಆರ್ಥಿಕ ಶಕ್ತಿಯಾಗಿ ಮುನ್ನೆಲೆಗೆ ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಯೋಜನೆ ಸಾಕಾರಗೊಳ್ಳಿ ಅಂತ ಹೇಳ್ತಾ ನಮ್ಮೆಲ್ಲರ ಆಶಯ ಅವ್ರಿಗಿರುತ್ತೆ. ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಹಾಸನ ಜನತೆ ಪರವಾಗಿ ಅವರಿಗೆ ಶುಭಾಶಯವನ್ನ ಕೋರ್ತಾ ಇದ್ದೇವೆ. ಸಿಹಿಯನ್ನು ಹಂಚಿ ನಾವು ಇವತ್ತು ಸಂಭ್ರಮಿಸ್ತಾ ಇದ್ದೇವೆ. ಮಂಜು ನಗರಾಧ್ಯಕ್ಷರು,
ಬಿಜೆಪಿ ಪುನೀತ್ ಅವರು,
ಪುನೀತ್ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು ಪುನೀತ್, ಅನ್ನಪೂರ್ಣಕರು ಬಿಜೆಪಿ ಮಹಿಳಾ ಮ- ಮುಖಂಡರು, ಖುರ್ಷಿತ್ ಪುರುಷೋತ್ತಮ್ ಅವರು ಬಿಜೆಪಿ ಮುಖಂಡರು, ಪ್ರದೀಪ್ ಅವರು ಬಿಜೆಪಿ ಮುಖಂಡರು, ಪ್ರಸನ್ನ ಅವರು ಬಿಜೆಪಿ ಮುಖಂಡರು, ಪ್ರೀತಿವರ್ಧನ್ ಅವರು ಬಿಜೆಪಿ ಮಾಧ್ಯಮ ವಿಭಾಗ ಮುಖಂಡರು.
ಪುರುಷೋತ್ತಮ ಮುಖಂಡರು, ಪ್ರದೀಪರು.
बोलो भारत माता की, बोलो भारत माता की। ಬಿ ಎಸ್ ಯಡಿಯೂರಪ್ಪ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ, ಮಂಜೂರ್ ಅವರಿಗೆ.
ಭಾರತ್ ಮಾತಾ ಕಿ ಜೈ! बोलो भारत माता की जय! नरेंद्र मोदी जी की जय! नरेंद्र मोदी जी की जय! ಬಿ ಎಸ್ ಯಡಿಯೂರಪ್ಪ ಅವ್ರಿಗೆ, ಬಿ ಎಸ್ ಯಡಿಯೂರಪ್ಪ ಅವ್ರಿಗೆ, ಬಿ ವೈ ವಿಜಯ್.